ನಮಸ್ಕಾರ ಸ್ನೇಹಿತರೆ, ನಮ್ಮ RCB ತಂಡದವರು ಇವತ್ತು ಭರ್ಜರಿ 9 ವಿಕೆಟ್ಗಳಿಂದ ಗೆದ್ದಿದ್ದಾರೆ. ಖುಷಿ ಆಗ್ತಾ ಇದೆ ರೀ. ನಿಮ್ಗೆ ಏನಿಸ್ತದೆ ಗೊತ್ತಿಲ್ಲ. ನಮ್ಮ ಕೊಹ್ಲಿ ಕಾಕ ಮತ್ತೆ ನಮ್ಮ ಸಾಲ್ಟ್ ಅವರು ಸಖತ್ ಬ್ಯಾಟಿಂಗು, ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ. ಇವತ್ತು ನಮ್ಮ ಸಖತ್ ಗೆಲುವಿಗೆ ರೂವಾರಿ ಕೂಡ ಆಗಿದೆ ಅಂತ ಕೂಡ ಹೇಳ್ಬೋದು. ಇವತ್ತು ನಮ್ಮ RCB ತಂಡ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಮೇಲಕ್ಕೇರಿದ್ದಾರೆ. 8 ಪಾಯಿಂಟ್ಗಳಿಂದ ಆಡಿರೋದು. ಒಟ್ಟಾರೆ 6 ಪಂದ್ಯದಲ್ಲಿ 2 ಸೋತಿದ್ದಾರೆ, 4 ಗೆದ್ದಿದ್ದಾರೆ. ಹಾಗಾಗಿ ನಮ್ಮ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲಕ್ಕೇರಿದ್ದಾರೆ ನಮ್ಮ RCB ತಂಡದವರು ಅಂತ ಹೇಳ್ಬೋದಾಗಿದೆ. ಹಾಗೆ ಇವತ್ತು RR ವಿರುದ್ಧ ದೊಡ್ಡ ಮಟ್ಟದ ವಿರಾಟ್ ಕೊಹ್ಲಿ ದಾಖಲೆ ಬರೆದ್ರು. ಯಾವ ರೀತಿಯಾಗಿ ದಾಖಲೆ ಬರೆದ್ರು, ಹಾಗೆಯೇ ನಮ್ಮ RCB ತಂಡ ಯಾವ ರೀತಿ ಗೆಲ್ತೆ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆಯವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಮ್ಮ RCB ತಂಡ ಮತ್ತೆ ಇವತ್ತು ಬ್ಯಾಟಿಂಗ್ ನೋಡಿದ್ರೆ ಖುಷಿ ಆಗ್ತಾ ಇದೆ. ಈ ರೀತಿಯಾಗಿ ಬ್ಯಾಟಿಂಗ್ ಆಡಿದರೆ 2 ಪಂದ್ಯ ಮಿಸ್ ಆಗಿದ್ದಾರೆ. ಆದ್ರೆ ಒಂದು ನಮ್ಮ RCB ತಂಡ ಕಳೆದು ಅಂದ್ರೆ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದಾರೆ. ಎರಡು ಪಂದ್ಯ ಹೋಮ್ ಗ್ರೌಂಡ್ ಸೋತಿದ್ದಾರೆ. ಎಲ್ಲಾ ಕಡೆ ಹೋಗಿ ರಾಜಿಸಿದ್ದಾರೆ, ದರ್ಬಾರ್ ಮಾಡಿದ್ದಾರೆ. ಇವತ್ತು ವಿರಾಟ್ ಕೊಹ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಇಲ್ಲಿ ಮೊದಲ ಬ್ಯಾಟಿಂಗ್ ಆಡಿದ್ದಾರೆ ಯಾರಪ್ಪ ಅಂದ್ರೆ RR ತಂಡ. ನಿಗದಿತ ಅಂದ್ರೆ ಒಟ್ಟಾರೆ 20 ಓವರ್ ನಲ್ಲಿ ಒಟ್ಟಾರೆ 173 ರನ್ ಮಾಡ್ತಾರೆ. 174 ರನ್ ಗುರಿ ನೀಡಿದ್ದಾರೆ ನಮ್ಮ RCB ತಂಡಕ್ಕೆ. ಹಾಗಾಗಿ ನಮ್ಮ ಅಲ್ಲಿ ಹೆಚ್ಚು Jaiswal ಅವರ ಕಟ್ಟ ಹಾಕಕ್ಕಾಗಿಲ್ಲ ನಮ್ಮ RCB ತಂಡದಲ್ಲಿ. ಅವರು ಒಟ್ಟಾರೆ 75 ರನ್, 10 ಬೌಂಡ್ರಿ, 2 ಸಿಕ್ಸರ್ ಮುಖಾಂತರ 75 ರನ್ ಮಾಡ್ತಾರೆ ನಮ್ಮ RCB ತಂಡಕ್ಕೆ. ಇವರೊಬ್ಬರೇ ಒಂದು ದೊಡ್ಡ ಮಟ್ಟದ ಹೈರಾಣ ಮಾಡಿದ್ರು. ಹಾಗಾಗಿ ಮತ್ತೆ ಸಂಜು ಸ್ಯಾಮ್ಸನ್ 15 ರನ್ ಮಾಡ್ತಾರೆ. ಪರಾಗ್ ಅವರು 30 ರನ್ ಮಾಡ್ತಾರೆ. ಮತ್ತೆ ಧ್ರುವ ಜುರೇಲ್ ಅವರು ಕೂಡ 35 ರನ್ ಮಾಡ್ತಾರೆ. ಈ ರೀತಿಯಾಗಿ ಅವ್ರ ಕಡೆಯಿಂದ ಬ್ಯಾಟಿಂಗ್. ಬಾಲಿಂಗ್ ವಿಭಾಗದಲ್ಲಿ ಸಖತ್ ಕೃಣಾಲ್ ಪಾಂಡ್ಯ 29 ರನ್ ನೀಡಿ ಒಂದು ವಿಕೆಟ್ ಪಡಿತಾರೆ. ಇವರು ರನ್ ಕಡಿವಾಣ ಹಾಕಲು ಯಶಸ್ವಿ ಆದ್ರು. ಹಾಗೆಯೇ ಭುವನೇಶ್ವರ್ ಒಂದು ವಿಕೆಟ್, ದಯಾಳ್ ಒಂದು ವಿಕೆಟ್, ಹೆಸಲ್ ಒಂದು ವಿಕೆಟ್ ಪಡೆಯುವ ಮುಖಾಂತರ RCB ತಂಡಕ್ಕೆ ದೊಡ್ಡ ಮಟ್ಟದಾಗಿ ಗೆಲುವಿಗೆ ರೂವಾರಿ ಆದ್ರು. ಹಾಗೆಯೇ ಬ್ಯಾಟಿಂಗ್ ವಿಭಾಗದಲ್ಲಿ ಮತ್ತೆ ಇಲ್ಲಿ ಅದ್ಭುತವಾದಂತಹ ಸಾಲ್ಟ್ ಓಪನಿಂಗ್ ಒಂದು ಒಳ್ಳೆ ರೀತಿ ಬ್ಯಾಟಿಂಗ್ ಕೂಡ ಆಡ್ತಾರೆ. 33 ಎಸೆತಗಳಲ್ಲಿ 65 ರನ್ ಮಾಡುವ ಮುಖಾಂತರ RCB ತಂಡ ಗೆಲುವು ತಂದು ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಒಟ್ಟಾರೆ ನಮ್ಮ RCB ತಂಡದವರು ಇವತ್ತು ಗೆಲುವಿಗೆ ರೂವಾರಿ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಅವರು ಎರಡು ಎರಡು ಸಿಕ್ಸರ್ ಹಾಗೂ 4 ಬೌಂಡ್ರಿ ಮುಖಾಂತರ 62 ರನ್ ಮಾಡ್ತಾರೆ. ಇಲ್ಲಿ ಮತ್ತೆ ಪಡಿಕಲ್ ಅವರು ಕಮ್ ಬ್ಯಾಕ್ ಆಗಿದ್ದಾರೆ. ಅವರು ಕೂಡ 40 ರನ್ ಮಾಡಿದ್ದಾರೆ. ಇವತ್ತು ನಮ್ಮ RCB ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ. ಈ ರೀತಿ ಗೆಲುವು ತಂದು ಕೊಟ್ಟಿದ್ದಾರೆ. ನಮಗಂತೂ ಖುಷಿ ಆಗ್ತಾ ಇದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕು ನೀವು ಕೂಡ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ ನಮ್ಮ RCB ತಂಡದವರು. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲೆ ಹೋಗಿದ್ದಾರೆ. ಇವತ್ತು ಖುಷಿ ಆಗ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಫೈನಲ್ ಯಾರು ಗೆಲ್ತಾರೆ? ನಾವು ಹೇಳ್ತೀವಿ, ಪಕ್ಕ ಹೇಳ್ತೀವಿ, ಈ ಸಲ ಕಪ್ ನಮ್ದೇ ಅಂತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ಇವತ್ತು ನಮ್ಮ RCB ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಆಡಿ ಮತ್ತೆ ಕೊಹ್ಲಿ ಕಾಕ, ಇವತ್ತು ಕೊಹ್ಲಿ ಕಾಕ ಅವರು ಸಖತ್ತಾದಂತ ದಾಖಲೆ ಬರೆದ್ರು. 150 ಮಾಡಿದ್ದಾರೆ ಇವತ್ತು, 150 ಮಾಡಿದ್ದಾರೆ. ಹಾಗಾಗಿ ನಮ್ಮ ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು ಕಿಂಗ್. ಇವತ್ತು ಒಂದು ಹೊಸ ದಾಖಲೆ ಬರೆದ್ರು. ಇವತ್ತು 99 ಆಗಿತ್ತು, ಇವತ್ತು ಒಂದು 50 ಆಗಿದ್ರಿಂದ 150 ಒಂದು ಹೊಸ ದಾಖಲೆ ಕೂಡ ಬರೆದಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ವಿರಾಟ್ ಕೊಹ್ಲಿ ಬಗ್ಗೆ ಏನಂತೀರ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಚಾನಲ್ ಇಷ್ಟ ಆದ್ರೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೊಂಡ್ರಿ ಬಂದಿದ್ದಾರೆ.